ವೀಕ್ಷಕರೇ, ಇತ್ತೀಚೆಗೆ ಹೆಚ್ಚಾಗ್ತಿರುವಂತದ್ದು ಹೃದಯಾಘಾತಗಳು. ಅಂದ್ರೆ ಕರ್ನಾಟಕದಲ್ಲಿ ಎಸ್ಪೆಷಲಿ ಹಾಸನದಲ್ಲಿ ಹೆಚ್ಚಾಗ್ತಿರುವಂತಹ ಹೃದಯಾಘಾತಗಳು, ಅದರಲ್ಲೂ ಮುಖ್ಯವಾಗಿ ವಯಸ್ಕರಲ್ಲಿ 18ರಿಂದ 20, ನಂತರ 30ರಿಂದ 40 ಈ ಒಂದು ವಯಸ್ಸಿನ ಒಂದು ಅಂತರದಲ್ಲಿ ತುಂಬಾ ಒಂದು ಹೃದಯಾಘಾತಗಳಾಗ್ತಿರುವಂತದ್ದು ರಾಜ್ಯದ ಜನತೆಗೆ ಸಾಕಷ್ಟು ತೊಂದರೆ, ಆಘಾತಗಳು ಕಾರಣ ಆಗ್ತಿದೆ. ಸೊ ಇದ್ರ ವಿಚಾರವಾಗಿ ನಾವು ಮಾತಾಡ್ಸೋದಕ್ಕೋಸ್ಕರ ಡಾಕ್ಟರ್ HS Shashidhar ಅವರ ಬಳಿ ಬಂದಿದ್ದೇವೆ. ಸೊ ಈ ಸಮಗ್ರ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ವೀಕ್ಷಕರೇ. ಸರ್ ನಮಸ್ಕಾರ. ಸರ್, ಮುಖ್ಯವಾಗಿ ಹಾಸನದಲ್ಲಿ ಹೃದಯಾಘಾತಗಳು ಹೆಚ್ಚಾಗ್ತಿರೋದು ಸಾಕಷ್ಟು ಒಂದು ಗೊಂದಲಕ್ಕೆ ಕಾರಣ ಆಗ್ತದೆ. ಅದರಲ್ಲೂ ಕೆಲವೊಬ್ಬರು ರೀಸನ್ ಕೊಡೋದು ಅಂತಂದ್ರೆ ಹಂದಿ ಮಾಂಸ ಕಾರಣ ಅಂತ ಹೇಳ್ತಾರೆ, ಇನ್ ಕೆಲವರು ಕಲಬೆರಕೆ ಆಹಾರ ಅಂತಾರೆ, ಇನ್ನು ಕೆಲವರು ಹೇಳ್ತಾರೆ ಕೊರೋನಾ ವ್ಯಾಕ್ಸಿನ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ತಾವೇನ್ ಹೇಳ್ತೀರಿ ಸರ್ ಈ ವಿಚಾರ?
ಅಲ್ಲ, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಅವರು ಸತ್ಯಶೋಧನಾ ಸಮಿತಿನ ಒಂದು ವ್ಯವಸ್ಥೆ ಮಾಡಿದ್ರು. ಅದರ ವರದಿಯಲ್ಲಿ ಕೂಡ ಅವರು ಇದಕ್ಕೆ ನಿಖರವಾದ ಅಥವಾ ನಿರ್ದಿಷ್ಟವಾದ ಯಾವುದೋ ಕಾರಣಗಳು ಒಂದು ಕಂಡು ಬಂದಿಲ್ಲ ಅಂತ ಹೇಳಿ ಅದು ಕೊಟ್ಟಿದ್ರು. ಪೋಸ್ಟ್ ಮಾರ್ಟಮ್ ಮತ್ತಷ್ಟೇ ಬೆಳಕು ಚೆಲ್ಲೋದು ಅಂತ. ಅದನ್ನು ಬಹಳಷ್ಟು ಕೇಸುಗಳಿಗೆ ಅದನ್ನ ಮಾಡಕ್ಕಾಗಿರ್ಲಿಲ್ಲ. ಯಾವುದನ್ನು ನಿರ್ದಿಷ್ಟವಾಗಿ ಇಂಥದೇ ಕಾರಣ ಅಂತ ಅನ್ನೋದು ಅದರಲ್ಲಿ ಇಲ್ಲ ಅಂತ ಬಂದಿದೆ.
ಅಂದ್ರೆ ಈಗ ಕೆಲವೊಬ್ರು ಹೇಳ್ತೀವಿ ಸರ್ ಕೋವಿಡ್ ವ್ಯಾಕ್ಸಿನ್ ಕಾರಣ ಆಗದೆ ಇದ್ರು ಕೆಲವೊಬ್ರು ಹೇಳ್ತಿದ್ರು ಹಂದಿ ಮಾಂಸ ಕಾರಣ ಆಗುತ್ತಾ heartattack ಅನ್ನೋದು?
ಇಲ್ಲ, ಆ ಥರದ್ದು ಒಂದು ಸಂಗತಿ ಏನು ಇರಲಾರ್ದು. ಯಾಕೆ ಅಂತಂದ್ರೆ ಇದರಲ್ಲಿ ಸುಮಾರು ಜನ ಅದರಲ್ಲಿ ನಿಮ್ಗೆ ವೆಜಿಟೇರಿಯನ್ಸ್, ನಾನ್ ವೆಜಿಟೇರಿಯನ್ಸ್ ಆ ಥರದ್ದು ಒಂದು ಬಂದಿದೆ. ಆಮೇಲೆ ಸಣ್ಣ ವಯಸ್ಸುಗಳಲ್ಲಿ ಸುಮಾರಾಗಿದೆಯಲ್ಲ, ಅವರೆಲ್ಲ ಅದನ್ನ ಆ ಅಪಾಯಕಾರಿ ಮಟ್ಟಕ್ಕೆ ಮುಗಿಯುವಷ್ಟರಲ್ಲಿ ಆ ಥರದ್ದು ಏನ್ ತಿಂದಿದ್ರು 40-50 ವಯಸ್ಸು ಮೀರಿರಬೇಕು. ಸಣ್ಣ ವಯಸ್ಸಿಂದ್ರಲ್ಲಿ ಇನ್ನೆಷ್ಟು ಮಾತ್ರ ಅವೆಲ್ಲ ತಿಂದಿರ್ತಾರೆ, ಅದೇನ್ ಕಾರಣ ಅಲ್ಲ.
ಅಂದ್ರೆ ಏನ್ ಕಾರಣ ಇರ್ಬೋದು ಅಂದ್ರೆ ಈಗ ಸಾಮಾನ್ಯವಾಗಿ heartattacks 40 ವರ್ಷದ ಮೇಲೆ ಕಂಡು ಬರ್ತಾ ಇದ್ವಿ, ನಾವು ಸರ್ವಸಾಮಾನ್ಯ ನೋಡ್ತಾ ಇದ್ವಿ. ಬಟ್ ಈಗ ಸ್ಕೂಲ್ ಮಕ್ಕಳಿಗೆ 3ನೇ ಕ್ಲಾಸ್ 4ನೇ ಕ್ಲಾಸ್ ತರಗತಿ ಓದ್ತಿರುವಂತ ಮಕ್ಕಳು ಕೂಡ heartattack ಆಗ್ತಿರುವಂತದ್ದು ದಾಖಲೆ ಆಗ್ತಿದೆ ವರದಿಗಳಲ್ಲಿ. ಸೊ ಕೆಲವೊಬ್ರು ಎಲ್ಲ ಕಾಲೇಜ್ ಮಕ್ಕಳುಗಳು ಇದ್ದಕ್ಕಿದ್ದಂಗೆ ಕುಸಿತಿರುವಂತದ್ದು ಇದೆಲ್ಲ ನೋಡ್ತಾ ಇರೋದು ತಮಗೇನ್ ಅನ್ಸುತ್ತೆ, ಯಾವ ರೀಸನ್ ಆಗ್ತಿದೆ ಅಂತ?
ಅಲ್ಲ, ಈಗ ಸಣ್ಣ ವಯಸ್ಸಿನ ಮಕ್ಕಳಿಗೆ ಕೆಲವೆಲ್ಲ ರಿಪೋರ್ಟ್ ಆಗಿದೆ. ಅದ್ ಮೊದ್ಲಿಂದ ಅಲ್ಲಲ್ಲಿ ಆಗಾಗ ಆಗ್ತಿತ್ತು, ಅದು ಹೆಚ್ಚು ರಿಪೋರ್ಟಿಂಗ್ ಆಗ್ತಿರ್ಲಿಲ್ಲ. ಈಗ ಇದೊಂದು ಕನ್ಸರ್ನ್ ಆದ್ಮೇಲೆ ಅದನ್ನ ಒಂದು ಸಣ್ಣ ಸಣ್ಣದು ಹೈಲೈಟ್ ಆಗ್ತಿದೆ, ಅದರಿಂದ ಅದು ಹೆಚ್ಚು ಕಾಣಿಸ್ಕೊಳ್ತಾ ಇದೆ. ಅದು ಇರ್ಲಿಲ್ಲ ಅಂತ ಅರ್ಥ ಅಲ್ಲ. ಬಟ್ ಇದಕ್ಕೆಲ್ಲ ಮುಖ್ಯವಾದ ಕಾರಣಗಳು ಏನಾಗ್ತಿದೆ ಅಂತಂದ್ರೆ, ಸಂಪೂರ್ಣವಾಗಿ ನಮ್ದು ಜೀವನ ಶೈಲಿ ಬದಲಾಗಿದೆ. ಮೊದಲಿಗೆ ಹೋಲಿಸಿದ್ರೆ ಆಹಾರ ಶೈಲಿ ತುಂಬಾ ಬದಲಾಗಿದೆ. ಯಾವುದೇ ರೀತಿಯಲ್ಲಿ ನಾವು ಇವತ್ತು ಒಂದು ಯಾಂತ್ರಿಕ ಬದುಕಿ ಹಳ್ಳಿಯವರು ಕೂಡ ಅದನ್ನ ದೈಹಿಕ ಶ್ರಮಗಳನ್ನ ಕಮ್ಮಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಕಾರ್ಬೋಹೈಡ್ರೇಟ್ಸ್ ನ ಅತ್ಯಾದ ಸೇವನೆ ಇರುವಂತದ್ದು. ನಮ್ದು ಇಂಡಿಯಾನ ಎಸ್ಪೆಷಲಿ ನಾವು ಕಾಯ್ತಿರೋದು it's a capital of diabetes for this Asian country ಅಂತಾನೆ, ಏಷ್ಯನ್ ಕಾಂಟಿನೆಂಟ್ ಅಂತಾನೆ ಹೇಳ್ತೀವಿ. ಅಂದ್ರೆ ಏಷ್ಯಾ ಖಂಡದ ಇದ್ರದ್ದು ಒಂದು ಕ್ಯಾಪಿಟಲ್ ಸಿಟಿ ಅಂತ ಡಯಾಬಿಟಿಸ್ಗೆ ನಾವು ಕರ್ಸ್ಕೊಳ್ತಾ ಇದೀವಿ. ಆ ರೀತಿ ಯಾಕೆ ಆಗ್ತಾ ಇದೆ ಅಂತಂದ್ರೆ, ನಮ್ದು ಎಲ್ಲ ಇವಾಗ ನಾನು ಹೇಳ್ದಂಗೆ ಈ ತರದ ಫ್ಯಾಕ್ಟರ್ಸ್ ಕಾರಣ ಇದೆ. ಇದೇ ಕಾರಣಗಳಿಗೆ ಹೃದಯಾಘಾತನೂ ಆಗ್ತಾ ಇರೋದು.
ಅಂದ್ರೆ ಈ ವಿಚಾರವಾಗಿ ಜನತೆ ಭಯ ಪಡದೆ ಏನೇ ಒಂದು ಪ್ರಿಕಾಷನರಿ ತಗೊಂಡ್ರೆ ಒಳ್ಳೇದಂತ.
ಅಲ್ಲಿ ಈಗ ಅದನ್ನ ಸುಮಾರು ಜನ ಈಗಾಗಲೇ ಒಂಥರ ಪ್ಯಾನಿಕ್ ಆಗಿ, ಅಂದ್ರೆ ಒಂಥರ ಅದರದ್ದು ಒಂದು ಫೋಬಿಯಾ ಇಂದ ಸುಮಾರು ಜನ ಬಂದು ECG ಎಲ್ಲ ಮಾಡಿಸ್ಕೊಳ್ತಿದ್ದಾರೆ. ಮಾಡಿಸ್ಕೊಳ್ಳೋದು ಒಳ್ಳೇದೇ. ಯಾರು ಯಾವ ಟೈಮ್ಗೆ ಯಾರು ECG ಮಾಡಿದ್ರು ನಾವುಗಳಂತೂ ಬೇಡ ಅನ್ನೋದಿಲ್ಲ. ಏನ್ ಸರ್ಪ್ರೈಸಸ್ ಭಗವಂತ ಇಟ್ಟಿರ್ತಾನೋ ಅದರಿಂದ ಮಾಡ್ತಿದೀವಿ. ಆ ಥರ ನೀವು ಆ ಥರದಿದ್ದಾಗ ನೀವು ನಿಮ್ಮ ಯಾರು ವೈದ್ಯರು ಇರ್ತಾರೆ ಅವ್ರ ಹತ್ರ ಹೋಗ್ಬೇಕು. ಒಂದು ಬ್ಲಡ್ ಪ್ರೆಷರು, ಒಂದು ಶುಗರ್ ಲೆವೆಲ್ಸು, ಒಂದು ECG minimum ಮಾಡಿಸ್ಕೊಂಡು ಅದು ಕಾರ್ಡಿಯಾಕ್ ಪೇನಾ ನಾನ್ ಕಾರ್ಡಿಯಾಕ್ ಚೆಸ್ಟ್ ಪೇನಾ ಅನ್ನೋದು ತಾವು ಒಂದು ತಿಳ್ಕೊಂಡ್ಬಿಟ್ರೆ ಆಮೇಲೆ ಅದರಲ್ಲಿ 90% ಅದರದ್ದು ಯಾವುದೇ ರೀತಿ ಇನ್ನು ನಮಗೆ ಒಂದು ಆತಂಕಕ್ಕೆ ಕಾರಣ ಇರೋದಿಲ್ಲ. ಉಳಿಕೆ 10% ಸ್ವಲ್ಪ ಹೈಯರ್ ಇನ್ಸ್ಟಿಟ್ಯೂಷನ್ಗೆ ಹೋಗಿ ಫರ್ದರ್ ಎವ್ಯಾಲ್ಯೂಯೇಷನ್ ಮಾಡಿಸ್ಕೋಬೇಕಾಗತ್ತೆ.
ಅಂದ್ರೆ ಈಗ ಸಿಂಪ್ಟಮ್ಸ್ ಕಂಡೆ heartattacks ಆಗ್ತಿರೋದು ನೋಡ್ತಾ ಇದೀವಿ, ಅದ್ರಲ್ಲೂ ಯಾಕೆ ಆಗ್ತಿರ್ಬೋದು ಅಂತ ನೀವು ಕೊಡುವಂತ ಡಿಫೆನ್ಸ್.
ಇಲ್ಲ, ಈಗ ಇದನ್ನು ಖಂಡಿತವಾಗಿ ಈ ಒಂದು ರಾಜ್ಯ ಸರ್ಕಾರಕ್ಕೆ ಇದು ಸವಾಲಾಗಿ ಅವ್ರಿಗೆ ಅದು ಗೊತ್ತಾಗದೆ ಈ ತರದ ಒಂದು ಕಮಿಟಿ ಮಾಡಿ ಮಾಡ್ತಿದ್ದಾರೆ. ಬಹುಶಃ ಬರೋ ದಿನಗಳಲ್ಲಿ ಇದರದ್ದು ಇದು ಎಕ್ಸ್ಟೆನ್ಸಿವ್ ಆಗಿ ಇದೇ ತರ ಮುಂದುವರೆದ್ರೆ ಅದಕ್ಕೆ ಏನಿದೆ ಅದರದ್ದು ಒಂದು ಕಾರಣ, ಅದರದ್ದು ಒಂದು ಎಪಿಡಿಮಿಯಾಲಜಿ ಏನ್ ರೀಸನ್ ಇರ್ಬೋದು, ಅಥವಾ ಅದಕ್ಕೆ ಏನಾದ್ರು ನಿರ್ದಿಷ್ಟವಾದ ಒಂದು ಇದರದ್ದು ಆಹಾರ ಪದ್ಧತಿನೇನ, ಅಥವಾ ಜೀವನ ಶೈಲಿನ, ಅಥವಾ ಈಗ ಏನಾದ್ರು ಒಂದು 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 ಪ್ಯಾಂಡಮಿಕ್ ಆಗಿರೋದಲ್ಲದೆ ಇದ್ರು ಒಂದು ಎಪಿಡೆಮಿಕ್ ಆಗಿರೋದು ಒಂದು ವೈರಸ್ ಕಾರಣನ, ಇದೆಲ್ಲ ಬರೋ ದಿನಗಳಲ್ಲಿ ತಿಳಿಯೋ ಸಾಧ್ಯತೆಗಳಿದೆ. ಸದ್ಯಕ್ಕಂತೂ ಇದು ಸ್ವಲ್ಪ ಕನ್ಸರ್ನ್ಡ್ ಆಗಿರೋ ತರನೇ ಆಗ್ತಾ ಇದೆ, ಅದನ್ನು ಒಪ್ಕೋತೀನಿ, ಕೊಡಕ್ಕಾಗೋದಿಲ್ಲ, ಆ ತರ ಇದೆ.
ರಿಪೋರ್ಟ್ ಬರೋವರೆಗೂ ಯಾವುದೇ ಒಂದು ಡಿಸಿಷನ್ ಕೊಡಕ್ಕಾಗೋದಿಲ್ಲ. ಇದು ವೀಕ್ಷಕರೇ drhsshashidhar ಅವರು ಅಂತ ಕೊಡ್ತಿರುವಂತ ಒಂದು ಮಾಹಿತಿ. ಸೊ ಯಾರು ಭಯ ಪಡದೆ ಡಾಕ್ಟರ್ಗಳ ಹತ್ರ ಹೋಗಿ ಒಂದು ಹರ್ಲಿಯಾಗಿ ಒಂದು ಟೆಸ್ಟ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಸರ್ ಕೂಡ ಒಂದು ಮಾಹಿತಿನ ಹಂಚ್ಕೊಂಡಿದ್ದಾರೆ. ಸೊ ಕ್ಯಾಮರಾ ಪರ್ಸನ್ ಭಾಸ್ಕರ್ ಜೊತೆ thyaagaraj Gauribidanur, Swarasya Madhyama.